ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಓಂ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. ಈ ವಿಡಿಯೋ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಒಂದು ಏನು ಹತ್ತಿರದವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಈ ದಿನ ಹನುಮ ಜಯಂತಿ ಪ್ರಯುಕ್ತ ನಾವು ನಮ್ಮ ಚಿಕ್ಕಮಗಳೂರು ಹತ್ರ ಇರುವಂತಹ ತೇಗೂರು ಶ್ರೀ ರಾಮಾಂಜನೇಯ ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ. ಆಂಜನೇಯ ಅಂದರೆ ಎಂಥವ್ರಿಗೂ ಮನಸ್ಸಲ್ಲಿ ರೋಮಾಂಚನ ಆಗುತ್ತೆ ಅಲ್ಲ. ಬನ್ನಿ ನಮ್ಮ ತೇಗೂರು ಆಂಜನೇಯವ್ರ ಬಗ್ಗೆ ತಿಳ್ಕೊಳ್ಳೋಣ.
ಹನುಮ ಜಯಂತಿ ಮಾಡಿದ್ದೀವಿ. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಆಮೇಲೆ ಪವಮಾನ ಹೋಮ, ರಥೋತ್ಸವ ಎಲ್ಲ ಆಯಿತು. ಈಗ ಸಾಯಂಕಾಲ ಅಡ್ಡೆ ಉತ್ಸವ ಆಗುತ್ತೆ ಸಂಜೆ.
ಪೂರ್ಣಾಹುತಿ ಪೂರ್ಣಾಹುತಿ ಪ್ರಸಾದ
ಪ್ರತಿ ವರ್ಷದಂತೆ ಈ ವರ್ಷವೂ ನಡೆದಿದೆ.
ಭಕ್ತಾದಿಗಳೆಲ್ಲ ಏನು ಸಂಖ್ಯೆಯಲ್ಲಿ ಬಂದಿದ್ದಾರೆ?
ಇವತ್ತೊಂದು 1000 1500 ಜನ ಬಂದಿರ್ಬೋದು.
ನಿಮ್ಮ ಹೆಸರು?
ಮಹೇಶ್ ಅಂತ.
ಪ್ರಸಾದ ಹೇಳಿ, ಪ್ರಸಾದ ವಿನಿಯೋಗ ಅಂತ.
ಪ್ರಸಾದ ವಿನಿಯೋಗ ಆಗಿದೆ.
ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಮ.
ಇದು ದೇವಸ್ಥಾನ ಸ್ಪೆಷಲ್. ದೇವ್ರದ್ದು ಏನು ಇತಿಹಾಸ ಅಂತ?
ದೇವಸ್ಥಾನದಲ್ಲಿ ಇಲ್ಲಿ ಆಂಜನೇಯನಿಗೆ ಮೂರು ಕೈ, ರಾಮ ಅಭಯಹಸ್ತ ಅಂತ ಮೇಲೆ ಇದೆ.
ಹಾಂ ಹಾಂ
ಇಲ್ಲಿ ಇವತ್ತು ಹೂವು ಹಾಕ್ಬಿಟ್ಟಿದ್ದೀವಿ, ಕಾಣಿಸಲ್ಲ. ನೀವು ಇನ್ನೊಂದು ದಿವಸ ಬಂದರೆ ತೋರಿಸ್ತೀನಿ ಅದನ್ನು.
ಹಾಂ ಹಾಂ
ಇದರಲ್ಲಿ ಏನು ವಿಶೇಷತೆ ಅಂದರೆ, ರಾಮ ಅಭಯಹಸ್ತ ಇರೋದು ರಾಮ ಆಂಜನೇಯನಿಗೆ ಆಶೀರ್ವಾದ ಮಾಡಿ ಹೆಗಲ ಮೇಲಿಟ್ಟು ಕೊಟ್ಟಿರ್ತಾನೆ ಕೈನ.
ಹ್ಞೂ
ಇದರಲ್ಲಿ ಏನು ವಿಶೇಷ ಅಂದರೆ, ನಾವು ಪೂಜೆ ಮಾಡಬೇಕಾದ್ರೆ ಆ ಮಗ್ಗನ್ನು ಜೋಡಿಸ್ತೀವಲ್ಲಿ, ಆ ಮೊಗ್ಗು ದೇವರು ಮೂರು ಕೈಯಲ್ಲೂ ಒಂದು ಫೋರ್ಸಲ್ಲಿ ಹಿಡ್ಕೊತಾರೆ.
ಹ್ಞೂ
ಇಲ್ಲಿ ಜನ ನಿಂತ್ಕೊಂಡು ಕೇಳ್ಕೊತಾರೆ, ಬಲಗಡೆ ಆಯಿತು ಅಂದರೆ ಪ್ರಸಾದ ಅದು ಒಳ್ಳೇದಾಗುತ್ತೆ ಅಂತ, ಇಲ್ಲ ಅಂತ ಹೇಳಿದ್ರೆ ಎಡಗಡೆ ಆಗುತ್ತೆ, ಆ ಕೆಲಸ ಆಗಲ್ಲ ಅಂತ.
ಅವ್ರ ಅಪ್ಪಣೆ, ಅವ್ರ ಆಶೀರ್ವಾದ.
ಅದೇ ವಿಶೇಷತೆ ಇಲ್ಲಿ. ಇದು ವ್ಯಾಸರಾಜ ಪ್ರತಿಷ್ಠೆ ಸುಮಾರು 700-800 ವರ್ಷ ಆಗಿರಬಹುದು. ಇದು ಈ ಆಂಜನೇಯ ವ್ಯಾಸರಾಜ ಪ್ರತಿಷ್ಠೆಯಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಆಂಜನೇಯನಿಗೆ ಬಾಲದಲ್ಲಿ ಗಂಟೆ ಇರುತ್ತೆ, ಆಮೇಲೆ ಎರಡು ಕಾಲು ಮಧ್ಯ ರಾಕ್ಷಸನ್ನ ಮರ್ದನ ಮಾಡಿರ್ತಾರೆ. ಅದು ವಿಶೇಷ ವ್ಯಾಸರಾಜ ಪ್ರತಿಷ್ಠೆ.
ಮೇಲೆ ಸೂರ್ಯ ಚಂದ್ರ
ಎಲ್ಲ ಇರುತ್ತೆ ಅದರಲ್ಲಿ, ಅದೇ ವಿಶೇಷ ಇಲ್ಲಿ.
ಫುಲ್ ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕು ನೀವು. ಸ್ವಲ್ಪ ನಿಮಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ವಲ್ಲ.
ಅದು ಈಗ ರಾಮದೇವ್ರದ್ದು ಹಸ್ತ, ಆಶೀರ್ವಾದ ಮಾಡಿರೋ ಹಸ್ತ ಇತ್ತಲ್ಲ, ಅದು ಕೂಡ ಅಪ್ಪಣೆಯಲ್ಲಿ ಅದು
ನೀಟಾಗಿ ಡೀಟೇಲ್ ಆಗಿ ಹೇಳ್ಬಿಟ್ರೆ
ಅದು ಆಗುತ್ತೆ ಮೂರು ಕೈಯಲ್ಲೂ.
ಬರುತ್ತಾ? ಹಾಂ ಹಾಂ
ಅದಕ್ಕೆ ಮೂರು ಕೈ ಆಂಜನೇಯ ಅನ್ನೋದಿಲ್ಲಿ ಮೂರು ಕೈಯಲ್ಲೂ ಜೋಡಿಸ್ತೀವಿ ನಾವು,
ಹಾಂ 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 ಮೂರು ಕೈಲಾದ್ರೂ ಕೂಡ ಒಳ್ಳೆಯದು.
ಬಲ್ಗಡೆ ಎಡಗಡೆ, ಇಲ್ಲ ಇಲ್ಲ, ಬಲ್ಗಡೆ ಎಡಗಡೆ ಒಂದೇ ಕಡೆ,
ಬಲಗಡೆ ಎಡಗಡೆ.
ಹಾಂ ಹಾಂ
ಈಗ ನೀವು ಈಗ ಪ್ರಶ್ನೆನ ಎಲಾಬ್ರೇಟ್ ಮಾಡಿದ್ರು ರಾಮಸ್ತ ಆಂಜನೇಯನಸ್ತ ಎಡಗಡೆ ಅಂತ ಕೇಳ್ಬೋದು.
ಮೂರು ಒಟ್ಟಿಗೆ ಆಗೋದಿಲ್ಲ.
ಈಗ ಒಂದು ಲೇಟ್ ಆಗುತ್ತೆ, ಒಂದು ತಿಂಗಳು ಲೇಟ್ ಆಗುತ್ತೆ ಅಂದರೆ ರಾಮಸ್ತದಲ್ಲಿ ಕೊಡು, ಇಲ್ಲ ಇನ್ನೂ 2 ತಿಂಗಳಾಗುತ್ತೆ ಅಂದರೆ ನಿನ್ನಸ್ತಲ್ಲಿ ಕೊಡು, ಇಲ್ಲ ಸ್ವಲ್ಪ ಇನ್ನೂ ಲೇಟ್ ಆಗುತ್ತೆ ಅಂದರೆ ಎಡಗಡೆ ಕೊಡು ಅಂತ ಆ ಥರ ವಿಸ್ತಾರ ಮಾಡಿ ಕೇಳ್ಬೋದು.
ಹ್ಞೂ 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 ಹಾಂ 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 ಹಾಂ
ಇಲ್ಲದೆ ಹೋದ್ರೂ ಬಲಗಡೆ ಎಡಗಡೆ ಅಂದರೆ ಪ್ರಸಾದ ನೀವು ಏನು ಕೇಳ್ತೀರಾ ಆ ಪ್ರಸಾದ ಬಲಗಡೆ ಆಯಿತು ಅಂದರೆ ಅದು 100% ಕೆಲಸ ಆಗೇ ಆಗುತ್ತೆ.
ಹ್ಞೂ
ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ವಿಶೇಷತೆಯಲ್ಲಿ ಶ್ರಾವಣದಲ್ಲಿ ಮಳೆ ಅಭಾವ ಬರುತ್ತೆ ನೀವು ಬರಗಾಲದಲ್ಲಿ, ಅವಾಗ ದೇವ್ರನ್ನ ಅಪ್ಪಣೆ ತೊಗೊಂಡು 101 ಎಡೆ ಬಿಲ್ಗುಡ್ ಸೇವೆ ಅಂತ ಮಾಡ್ತೀವಿ ಇಲ್ಲಿ.
ಹ್ಞೂ
101 ಎಡೆ ಇಲ್ಲಿ ಇಟ್ಬಿಟ್ಟು ದೇವ್ರನ್ನೆಲ್ಲ ಕೂರಿಸಿ ನಾವು ದೇವ್ರನ್ನ ಕರೆದು ನಾವು ಮಂಗಳಾರತಿ ಮಾಡಿದ್ರೆ ಅದು 100% ಮಳೆ ಬರುತ್ತೆ ಅಂತ ಇಲ್ಲಿ ವಾಡಿಕೆ. ಅದನ್ನ ಮಾಡ್ತೀವಿ ಬರಗಾಲ ಇದ್ದಾಗ.
ಬಂದಿದೆ. ಎಷ್ಟೋ ಸಾರಿ ಬಂದಿದೆ.
ಆಗಿದೆ ಅದು. ಅದೇ ವಿಶೇಷ ಇದೆ ದೇವ್ರ ಹತ್ರ, ಆ ವಿಶೇಷ ಇದೆ.
ಮೋಡ ಇಲ್ಲದೆ ಇದ್ರೂ ಕೂಡ ಆ ಟೈಮಲ್ಲಿ ಮೋಡ ಆಗಿ ಬರುತ್ತೆ.
ಆಗಿದೆ ಅಂತ.
ಬಿಸಿಲು ಎಷ್ಟೇ ಬಿಸಿಲಿದ್ರು ಆ ಟೈಮ್ ಮೋಡ ಆಗಿ ಮಳೆ ಬಂದೇ ಬರುತ್ತೆ. ಅದು 100% ಅದು.
ಅರ್ಚಕರ ಬಳಿಯೇ ನಮಗೆ ತೇಗೂರು ಶ್ರೀ ರಾಮಾಂಜನೇಯ ದೇವರ ಒಂದು ಮಹಿಮೆ ಏನು, ಅದರ ಪವಾಡ ಏನು ಅನ್ನೋದು ತಿಳ್ಕೊಂಡಿದ್ದು ನನಗಂತೂ ತುಂಬ ಖುಷಿ ಆಯಿತು. ಬನ್ನಿ, ಈಗ ದೇವ್ರಿಗೆ ಆರತಿ ಕೂಡ ಮಾಡ್ತಾ ಇದ್ದಾರೆ. ನಾವು ಹೋಗೋ ಅಷ್ಟರಲ್ಲಿ ಹನುಮಂತ ದೇವ್ರನ್ನ ಇಲ್ಲಿ ರಥದಲ್ಲಿ ಕೂರಿಸಿ, ಏನು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಬಂದಿರುತ್ತೆ ರಥದಲ್ಲಿ ದೇವರು. ಮೊದಲು ಹೋಮನ ಮುಗಿಸ್ ನಂತರ ದೇವ್ರನ್ನ ರಥದಲ್ಲಿ ಕರೆ ತಂದಿರ್ತಾರೆ. ನಾವು ಸ್ವಲ್ಪ ಹೋಗೋದು ತಡ ಆಯಿತು, ಹಾಗಾಗಿ ನಾನು ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡೆ. ನಮ್ಮ ಆಂಜನೇಯ ದೇವ್ರನ್ನ ಹನುಮಾನ್ ಅಂತ ಏನಕ್ಕೆ ಕರೀತಾರೆ ಅಂತ ಗೊತ್ತಾ? ಹನುಮಾನ್ ಅಂದರೆ ಸಂಸ್ಕೃತದಲ್ಲಿ ವಿರೂಪಗೊಂಡ ದವಡೆ ಅಂತ ಅರ್ಥ. ಹನು ಅಂದರೆ ದವಡೆ, ಮಾನ್ ಅಂದರೆ ವಿರೂಪಗೊಂಡಿದೆ ಅಂತ ಹೇಳ್ತಾರೆ. ಸೂರ್ಯ ಮತ್ತು ಇಂದ್ರನೊಂದಿಗೆ ಕಾದಾಟ ನಡೆಸೋದ್ರಿಂದ ಹನುಮಾನ್ಗೆ ಈ ಹೆಸರು ಬರುತ್ತೆ. ಒಂದ್ಸರಿ ಆಂಜನೇಯ ದೇವರು ಸೂರ್ಯನನ್ನು ಹಣ್ಣು ಅಂತ ತಪ್ಪಾಗಿ ತಿಳಿದು ತಿನ್ಲಿಕ್ಕೆ ಹೋಗ್ತಾರೆ. ಸೂರ್ಯನನ್ನು ಆಂಜನೇಯ ದೇವರಿಂದ ರಕ್ಷಿಸಲು ಇಂದ್ರ ದೇವರು ತನ್ನ ಆಯುಧದಿಂದ ಆಂಜನೇಯನ ಮೇಲೆ ಹಲ್ಲೆ ನಡೆಸ್ತಾರೆ. ಆಗ ಇಂದ್ರ ದೇವರ ವಜ್ರಾಯುಧದ ಹೊಡೆತವು ಆಂಜನೇಯನ ದವಡೆಗೆ ಬಿದ್ದು ಅವರ ದವಡೆ ವಿರೂಪಗೊಳ್ಳುತ್ತೆ. ಅವತ್ತಿಂದ ನಮ್ಮ ಆಂಜನೇಯ ದೇವರನ್ನ ಹನುಮಾನ್ ಅಂತ ಕರೀತಾರೆ. ದೇವಸ್ಥಾನದ ಸಮೀಪದಲ್ಲೇ ಹೆಜ್ಜೆಯನ್ನು ಕಟ್ಟಿದೆ. ಅಲ್ಲಿ ಏನು ಒಂದು ಹೋಮ ನಡೆಯುತ್ತೋ ಆ ಹೊಗೆ ಕೂಡ ಗಾಳಿಗೆ ಈ ಕಡೆನೇ ಬಂದರೂ ಕೂಡ ಒಂದು ಜೇನು ಎದ್ದಿಲ್ಲ. ಅದಕ್ಕೆ ಅರ್ಚಕರು ಕೂಡ ಹೇಳಿದ್ರು, ದೇವರ ಅಪ್ಪಣೆ ಕೇಳಿದ್ರಂತೆ, ದೇವರಿಂದ ಜೋಡಿ ಪ್ರಸಾದ ಆಗಿದೆ ಅಂತ ಕೂಡ ಹೇಳ್ತಾ ಇದ್ರು. 3 ವರ್ಷದಿಂದ ಇದೆಯಂತೆ. ಹಾಗೆ ಅವ್ರು ಮಾಡುವಾಗೆಲ್ಲ ದೇವರ ಅಪ್ಪಣೆ ಕೇಳೇ ಮಾಡೋದಂತೆ. ಹಾಗಾಗಿ ಒಂದು ಜೇನು ಕೂಡ ಎದ್ದಿಲ್ಲ ಅಂತ ಅದೇ ಎಲ್ಲರೂ ವಿಶೇಷವಾಗಿ ಮಾತಾಡ್ತಾ ಇದ್ವಿ.
ನಮ್ಮ ಕಾಯಿ ಐತಲ್ಲ, ಕಾಯಿನಲ್ಲಿ ಹೊಡೆದಿದ್ದು ನೋಡಿದೆ ಬಂದಿದೆ.
ಹಾಂ, ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ಅಂಕಲ್ ಕೂಡ ಅವರು ಆಂಜನೇಯ ದೇವ್ರನ್ನ ಒಂದು ಪರಮ ಭಕ್ತರಂತೆ. ಅವರು ಅದೇ ಹೇಳಿದರು, ನಾವು ತಂದಿದ್ದಂಥ ಕಾಯಿಯಲ್ಲಿ ಹೂ ಮೂಡಿರೋದು ತುಂಬ ಖುಷಿ ಆಯಿತು ಅಂತ ಅವರು ತುಂಬ ಖುಷಿಪಟ್ಟರು. ಹಾಗೆ ಅವರ ಒಂದು ಭಕ್ತಿಗೆ ದೇವರು ಮೆಚ್ಚಿದ್ದಾರೆ ಅನ್ನೋ ಒಂದು ಭಾವನೆಯಲ್ಲಿ ಅವರು ತುಂಬ ಖುಷಿಯಾಗಿದ್ದರು. ಹಾಗೆ ಇಲ್ಲಿ ನಮ್ಮ ಭಗವಾನ್ ಶ್ರೀರಾಮಚಂದ್ರರು ಪ್ರತಿ ಜೀವಿಗೂ ದಯೆ ಕರುಣೆನ ತೋರಿಸ್ತಾರೆ, ವಾತ್ಸಲ್ಯ ಹರಡ್ತಾರೆ. ಕೇಳಿದ್ದನ್ನು ಉದಾರವಾಗಿ ನೀಡುವವರು ಕೂಡ, ರಾಜಭೋಗ ತ್ಯಜಿಸಿ ಸರಳ ಜೀವನದತ್ತ ನಡೆದವರು ಕೂಡ. ಹಾಗೆ ಜೀವನದುದ್ದಕ್ಕೂ ಧರ್ಮವನ್ನೇ ನಂಬಿ ಧರ್ಮಕ್ಕಾಗಿ ಹೋರಾಡಿ ಧರ್ಮದಲ್ಲೇ ಗೆದ್ದರು. ಹಾಗೆ ಇಲ್ಲಿ ಹೊರಗಡೆ ಬಂದರೆ ನಾವು ಇಲ್ಲಿ ಏನು ಎಳ್ಬತ್ತಿ ಹಚ್ಚುತ್ತಾರೆ ಈ ಇದರಲ್ಲಿ, ಅದರಿಂದ ನೇರದಲ್ಲಿ ಶನಿ ಮಹಾತ್ಮ ದೇವಸ್ಥಾನ ಕೂಡ ಇದೆ. ಹಾಗೆ ಆಂಜನೇಯ ದೇವರು ಮತ್ತು ಶನಿ ಮಹಾತ್ಮ ದೇವರು ದೇವಸ್ಥಾನ ಎರಡೂ ಒಂದೇ ಕಡೆ ನೋಡೋದು ತುಂಬ ಖುಷಿ ನನಗಂತೂ. ನಿಮಗೂ ಕೂಡ ಈ ಒಂದು ಏನು ಹನುಮ ಜಯಂತಿ ಪ್ರಯುಕ್ತದ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಮ ಒಂದು ಅಮೂಲ್ಯವಾದ ಸಮಯ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಕೊನೆಯದಾಗಿ 2 ಸಾಲು ದೇವ್ರನಾಮ ಹಾಡಿ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ್, ಕಾಲಾತ್ಮಕ ಪರಮೇಶ್ವರ ರಾಮ್, ಶೇಷತಲ್ಪ ಸುಖ ನಿದ್ರಿತ ರಾಮ್, ಬ್ರಹ್ಮಾದ್ಯಾಮರ ಪ್ರಾರ್ಥಿತ ರಾಮ್, ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್. ಧನ್ಯವಾದಗಳು.